ಆಸುನ ಮೈಕಾಸುರ ಸೂರತು ಅಥವಾ ಹೇ ಹೇ ಹೇ.
ಖಾಲಿ ಖಾಲಿ
ಏನೋ ಕ್ಯಾಕುದ ಅತ್ತರ್ಕ ಬೋಳ ಕತ್ತಿ ಹುಚ್ಚಿ ಕುಡ್ದಂಗತ್ಲ ಏನೋ ಶಿವನಾದ.
ಛೇ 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 ಛೇ, ಎಲ್ಲಿ ಹೋದ್ರು ನಾವು ಊರಾಗ ಬರೇ ಐವತ್ತು ರೂಪಾಯಿ ಇದ್ದಿದ್ದು ಅರವತ್ತು ರೂಪಾಯಿ ಮಾಲ, ಅರವತ್ತು ರೂಪಾಯಿ ಇದ್ದಿದ್ದು ಎಂಬತ್ತು ರೂಪಾಯಿ ಮಾಲ. ನಾವು ಊರಾಗ ಕಮ್ಮಗ ಒಂದು ದೇವ್ರ ಪುಣ್ಯದಿಂದ ಗೋರ್ಮಿಟ್ ಆದ್ರ ದೋಸ್ತ ಏನು ಹೇಳು ನಿನ್ನ ಮುಂದೆ ಹೊತ್ತೇರಿ ಹೊತ್ತು ಮುಳುಗ ಮಠ ಕಮ್ಮಗ ಕುಡ್ದಿದ್ದ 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 ಕುಡ್ದಿದ್ದ. ಏ ಕುಡಿಯೋ ಹರ್ಷಿ ಮಗನ.
ಏ ವಾಲ್ ವಾಲ್ರಿ ಒಂದ್ ನಮಾನಿ ಕತ್ತಿ ಹುಚ್ಚಿ ಕುಡ್ದಂಗ ಆತತಿ
ಏ ಕಾತಿ ಉಚ್ಚಿ ಕುಡಿದ ಹಿಂದಾಡ್ಸಿ ಬ್ಯಾರೆ ಮಾಡಿ ಕಮ್ಮಗ ಕುಡಿ.
ಅಲ್ರಿ. ಇದನ್ನ ಕುಡಿಯಾಡ್ಲಿ ಒಂದ್ ನಮಾನಿ ಎದ್ಯಾಗ ಉದಿರಿ ಉರಿತತ್ಲೆ ಯಾಕ್ರಿ?
ಆಗ ಹಸನ ಮಾಡ್ಕೋತ ಹೋಗತ್ತಾರ ತಗೋರಿ.
ಇದ ಪಿನಾಯಿಲ್ ಇದ್ದಂಗನ್ರಿ.
ನಾ ಇಲ್ಲಿ ಇಲ್ರಿ. ಈಗ ನೀನೊಂದ್ರಿ ತಗೋ ಹೇಳ್ತೀನಿ, ಕಡಿಮೆ ಆಗೈತಿ ನಿನಗೆ.
ವಾಲ್ ವಾಲ್
ನಿಮ್ಮ ನಿಮ್ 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 ನಿಮ್ಮನ್ನ ನೋಡ್ಬೇಕು.
ಏನೈತ್ರಿ ಇದ್ರಾಗ ಅಂತ ಗತ್ತ ಮುಗುಲ್ ಹಚ್ಕೊಂಡ್ ಮಕ್ಕೊಂದಂಗ ಆಗಾಕತ್ತೈತಿ ನನಗ.
ಗೊತ್ತಲ್ರಿ, ಇನ್ನ ಬರೀ ಒಂದರ್ಲೆ ಹಾಕ್ಯಾರಿ ನೀವು, ಎರಡರ್ಲೆ ಬಿಟ್ಟು ನೋಡ್ರಿ ಗೊತ್ತಲ್ಲ ಗಮ್ಮತ್ ತೋರ್ಸಾಕತ್ತತ್ರಿ ಇದು.
ಅಲ್ಲೋ ಬೈ, ಏನೈತಿ ಅಂತದಿದ್ರಾಗ?
ಇದ್ರಾಗ ಚೀಸ್ ಭಾಳ ಐತ್ರಿ.
ನಾವಳೆ ಬನ್ನಿವ,
ಇದು ಇದನ್ ತಗೊಳವ್ರು ಡ್ಯೂಟಿ ಇಲ್ಲ ಅವರು, ಹೆಣ್ಮಕ್ಳ ಜಗಾಡಿ ಹೋದವ್ರು, ಮತ್ತ ಮದುವೆ ಆದ್ರ ಕಾಗದಾಗ ಹನುಮಂತ ಗುಡಿಯಾಗ ಮಾಡ್ಕೊಂಡವ್ರು, ಅಂತವ್ರು ಇಂಥವ್ರು ಇಂಥದ ಫುಲ್ ಯೂಸ್ ಮಾಡ್ತಾರ ನೋಡ್ರಿ.
ಇದು ಕೆಮ್ಮಿನ ಔಷಧನ ಇದು?
ಯಾವ್ದ?
ಇದು ಕೆಮ್ಮಿನ ಔಷಧ ಇದ.
ಹಾ, ಕೆಮ್ಮಿನ ಔಷಧ ಅಲ್ಲಿದ, ಇಲಿಗೆ ಹೊಡಿತಾರ ಇದನ್ನ ರಾತ್ರಿ ಬರಬಾರ್ದಕ್ಕೆ.
ಇರ್ಲಿ, ಒಂದ್ ನಮಾನಿ ತಲೆ ತಿರ್ಗಾಕತ್ತೈತಿ. ಅಲ್ಲಿ ಯಾರೋ ಬರಾಕತ್ತಾರಲ್ಲ.
ನಾವಳೆ ಬನ್ನಿವ.
ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೇನ. ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರು ತರ್ಸೇನ, ನಡುಕೂಟ್ಯಾಗ ತುಂಬಿದ
ಅಲ್ಲಿ ದೋಸ್ತ, ಅಲ್ಲಿ ಯಾವ್ದೋ ಬಿಳಿ ಅರಿವಿ ಹಾಕೊಂಡು ಮೈನ್ ಬಂದಾಳ ನೋಡು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನೋಡಲೆಂದು ಓಡಿ ಬಂದೆ. ಓ ಇನಿಯಾ,
ನನ್ನನ್ನು ಸೇರಲು.
ಸಂಗೀತ ಕಬ್ಬಿನ ಪದದಾಗ ಬಾಬಾ, ಸಂಗೀತ ಕಬ್ಬಿನ ಪದದಾಗ ಬಾಬಾ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ನಾವಲ್ರಿ, ಇವ್ರು ಇವ್ರು.
ಬೆರಿಕಿದ್ರೇನ್ರಿ?
ಪಕ್ಕ ಬೆರಿಕೆದಾಳ್ರಿ, ಬೆರಿಕೆ ಅಟ್ಟ ಅಲ್ರಿ. ನಾಲ್ಕರ ಸುಮಾರು ಬಂದೇವ ಸಾತ್ಯಾಳ ನೋಡ್ರಲ್ಲಿ.
ಒಗಸ್ಲ ಹಾಕಿ ಒಂದ್ ನೈಟಿ
ಹಾ ಏ ಏನ ಇವು ಕಣ್ಗಿಡಿಗಳು, ಹಳೆ ಕಣ್ಗಿಡಿಗಳು.
ಒರಿಜಿನಲ್ ಚಾಯ್ಸ್ ಐತ್ ಕುಡಿ, ಕ್ಯಾಮ್ ಇದ್ರೆ ಕಮ್ಮ ಆಕತಿ.
ಏ ಚೀ ಥೂ.
ಚೀತು ನಾಲ್ಕರದೊಂದ್ ಬೇಕತ್ತಾರ ಅವ್ರು.
ಚೀತು ಅಲ್ಲೇ
ಲೇ ಸಾಬಾ, ಏನ ನಿನಗ ನಾಚಿಕೆ ಬರ್ರ ಐತಿಲ್ಲ?
ಹತ್ತರ್ಕ ಬೋಳ ಇದು ನಮ್ದು, ಹತ್ತರ್ಕು ಬಾಟ್ಲಿ ಐತಿ.
ಅತ್ತರ್ ಬಾಟ್ಲಿನಾ? ಸ್ಮೆಲ್,
ನಾಚ್ ನಾಚಿಕೆ ಅದು ಇಲ್ಲ. ಹತ್ತರ ಹತ್ತರ ನಾಲ್ಕು ಕೊಟ್ರಿ
ನಿಮ್ದು ಚಿಂಚಿಂಗ್ ನಾರೋದೈತೆ ಹೊಡ್ಕೊರ್ಕ್ಯಾ.
ಏ ಸ್ಮೆಲ್ ಬೇರೆ ಬರ್ರಕತ್ತೈತ್ ಮಾರ ನಾನು. ಚೂ
ಒಂದ್ ಈಟ
ಸಿಂಗಲ್ ಅದಿರೇನ್ರಿ?
ಅದನ್ನೊಂದ್ ನೈಟಿ ಕೊಡು, ಇಲ್ಲಿ ಬಗಲಾಗ ನೆಕ್ಲಿ ಉಪ್ಪು ಐತಿ
ಸಿಂಗಲ್ ಅದಿರೇನ್ರಿ?
ಒಂದ್ ಈಟ ತಗೋ.
ಹಾ ಸಿಂಗಲ್ ಇವ್ರಿಬ್ರು ಅದಾರ ಬ್ಯಾತನ, ಬೆಳಗ್ಗೆ ಆದ್ಮೇಲೆ ನೋಡೋಣಂತ.
ನೋಡ್ರಿ ಬಾಯಾರ. ಇನ್ನೊಂದ್ ನೈಟಿ ತಗೋರಿ, ನಮ್ ತಕ್ಕ ಸ್ನಾಕ್ಸ್ ಇಲ್ಲ, ಇಲ್ಲೇ ಬಗಲಾಗ ನೆಕ್ರಿ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಎಲ್ಲ ಸುಳ್ಳ ಇದು. ಅಲ್ಲಲ್ಲೇ ನಿನಗೊಂದ್ ಸ್ವಲ್ಪ ಬುದ್ಧಿ ಐತೆನ?
ಕ್ಯಾ ಹೈ ಕ್ಯಾ ಬುದ್ಧಿ ಹೈ.
ನೀವು ಕುಡಿಯೋದಲ್ದ ಹಾಗಾಗಿ ನಮ್ಮನೆ ಹೆಣ್ಮಕ್ಳು ಬರ್ತಾರ ಖಬರ್ಲಿಲ್ದ ಹೆಣ್ಮಕ್ಳು ಕುಡಿಯಕ್ ಹಚ್ಚಕತ್ತಿಲ್ಲ. ನಮ್ಮ ಅಪ್ಪನ ತಂದು ಗೂಟನ್ ಬರೆಯಕ್ ಹಸ್ತದ ಮತ್ ನಿನಗ.
ಓ ಇವ್ರ ಬಾಯಿಯವ್ರ, ಇವ್ರಾನಲ್ರಿ ನನಗೂ ಕುಡಿಸಿ ಬಿಟ್ಟ, ನನಗರ ಏನ್ ಗೊತ್ತಿದ್ರಾಗ ಏನೈತೆ ಅನ್ನೋದು.
ಯಾವ ಬಾಯಿ ಅವ್ರ? ಅದಕ್ಕ ಇನ್ನ ಮನೆ ಪೆಕ್ ಬಡ್ಕೊಂಡು ಹೋಲ್ಯಾಡಕ್ ಹತ್ಬಿಟ್ಟೆ ನಡುದಾರ್ಯಾಗ.
ಏ ದೋಸ್ತ, ಹೊತ್ತು ಹೊಂಟ್ರ ತೊಂಬತ್ತಕ್ಕೆ ಇಪ್ಪತ್ತು ಪರ್ಸೆಂಟೇಜ್ ಬಾರ್ನ್ಯಾಗ ಹೆಣ್ಮಕ್ಳ ಇರ್ತಾರ ಒಂದಿಟ್ಟ ಹೇಳುವಪ್ಪ, ತಿಳಿಸಿ ಹೇಳಾಕಿಗೆ.
ಮತ್ತ ನಮ್ಮಂತವ್ರ ಹೆಚ್ಚ ಅದಕ್ಕೆ ಕುಡಿಯಾಕ ಹತ್ತಾರ ಗೊತ್ತೇನ?
ಎದಕ್ಕ
ನಿಮ್ಮಂತ ಮಂಗೆ ಹಂಗ್ಸರ್ ಕೈ ಕೊಡಂಟ್ಲಿ.
ಹಾ,
ಲೇ ಸಾಬಾ, ಹೆಂಗಸರ ನಮ್ಮ ಹಂಗೆ ಹೆಂಗಸರು ಅಂದಿ ಬಿಡದ ಇಲ್ಲ ಮತ್ ನಾನು.
ಶಾಂತಿ
ಯಾವ ಶಾಂತಿ ಎಲ್ಲಿ
ಎಲ್ಲ ಸುಳ್ಳ.
ಎಲ್ಲ ಸುಳ್ಳ.
ಅಲ್ಲ, ಏನ್ ಮಾಡುದು ನಾವು? ಪ್ರೀತಿ ಮಾಡಿ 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 ಭಕ್ತನಲ್ಲಿ ಆತ, ಯಾವ್ದಕ್ಕೂ ಒಂದಕ್ಕೂ ನಮ್ದಕ್ಕೂ ಬಿದ್ದಿಲ್ಲ.
ಬಿದ್ದಿಲ್ಲ.
ಆದ್ರೂ
ಅದಕ್ಕಾಗಿ ತಲೆ ಕೊಟ್ಟೊಂದು ನೈಟಿ ತಗೊಂಡ ಹೈ
ಆದ್ರೂ ಆದ್ರೂ ಬೀಳಾಕು ತಯಾರಿಲ್ಲ.
ಇರ್ಲಿ
ಅದಕ್ ನಾವ್ ಏನ್ ಮಾಡ್ಕೊಂಡ್ಬಿಟ್ಟದು, ಫುಲ್ ಫಿಕ್ಸ್ ಇದ ಲವರ್ ಅಂತ ತಿಳ್ಕೊಂಡ್ಬಿಟ್ಟದು.
ಲೇ, ಬಾಡಿಗೆ ಕೊಡ್ರಿ ಮೊದಲ್ ಮನಿ ಬಾಡಿಗೆ ಕಟ್ರಿ, ಆಮೇಲೆ ಬೀಳ್ತಾವ ಯಾವಾಕಿರ.
ನೈ ಬಾಡಿಗೆ ಕೊಡುದಿಲ್ಲ ಹೈ, ಏನ್ ಬೇಕಾದ್ ಮಾಡ್ಕೋತ ಹೋಗಿ, ಹೊಯ್ಕೋತ ಹೋಗ್.
ಬಾಡಿಗೆ ಇಲ್ಲ, ಬಾಡಿಗೆ ಇಲ್ಲ, ಏನೋ ಇದ್ರು ನಮ್ದ ಏಕ್ ಏಕ್ಲಂಗಿ ಡಾವ.
ಒರಿಜಿನಲ್ ಚಾಯ್ಸ್. ದಿನ ಚಾಂಜಿಗ್ ನಾಟಿ ತಗೋದು, ತಿಪ್ಪ್ಯಾಗ ಉಳ್ಳಾಡ್ದು.
ಎಲ್ಲ ಇವ್ರ ಜೋಕ್ ಮಾರ ನಿಸ ಏನ ಪಿತ್ತಿ ಏನ್ ಎತ್ತಿಗೆ ಇರೈತಿ.
ಬೇಯ್ ಬೇಡ ಅಂತೇಳ, ಏ ತಮ್ಮ ಬೇಯ್ ಬೇಡ ಅಂತೇಳ, ಜೋಕುಮಾರ್ ಗೋಡ್ರಿ ಅನ್ನಕತ್ತೇಳ.
ನಮ್ಮಪ್ಪ ಬರ್ಲಿ, ಬಿಡೋದ ಇಲ್ಲ ನಿಮ್ಮನ್ನ. ಅಲ್ಲಲ್ಲಿ ಬಾಡಿಗೆ ಕೊಡಂದ್ರ
ನಮ್ ಪಕ್ಕ ತಗೊಂಡಿಲ್ಲ ನನಗ.
ಮತ್ತೆ ನಮ್ಮ ರೊಕ್ಕ ಕೊಡಲ್ಲ, ಬೈಯೋದಿಲ್ಲ.
ನಮಗ್ ಜೋಕ್ಮಾರ್ ಅಂದ್ರೆ ಬುಟ್ಟಿ ಹಾಕೊಂಡಿಸ್ಕೊಂಡು ಹೋಗ್ಲಿ ಬಿಡ್ಲೇ ಶಿವನ.
ಶಿವನ ಹತ್ತೇಳ ಆಚೆ ಉಚ್ಕೊ ಕಾಲಾಕಿ.
ಹೊಟ್ಟಿ ಎಲ್ಲರೂ ಕುಡ್ರಿಸ್ಕೊಂಡು ಹಾದ್ರ ಸಾಕಾಗೈತೆ ಅಂದಾಗ.
ಕಡೆಗ್ ಹಾಲು ಕೊಡಿಸ್ಬೇಕಾ ನಮಗ?
ಯಾ
ಬುಟ್ಟಿ ಹಾಕೊಂಡಿರ್ಸಿ
ಏ ಸಾಬಾ,
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಓ ಹೆಣ್ಮಕ್ಳು ಹೆಣ್ಮಕ್ಳು
ಅಲ್ಲ ಎಷ್ಟರ ಕುಡ್ದಿ ನೀನು ಈ ನಮ್ಮನೆ ಎಳಿಗಾಡಕತ್ತಿಲ್ಲ
ಇದು ನಾಲ್ಕರದ ಇಲ್ಲಿಗೆ ಬಂದತ್. ನೀವು ನೀವಾರ ಜಗ್ಗಿದಾರ ಇಲ್ಲಿ ಗೆರಿಗೆ ಬರ್ತತಿ.
ಇಲ್ಲಿ ಈ ಕಡೆ. ಹಾ ಹಾ ಹೆಂಗಾರು ಉಲ್ಟನ ಕುಡ್ದೆ ಅಂದಂಗಾತ್ ನೀ.
ಇಲ್ಲ ಹಿಂಗ ಕಡಿಮೆ ತರ ತೂತ್ ತಗದ್ ಇಲ್ಲಿ ಕುಡಿತೀವಿ ನಾವು.
ಹಾ ಏ ಬಿಡೋ ಮರ್ರೆ, ಜಲ್ದಿ ಬಾಡಿಗೆ ತೆಗೀನಿ.
ಹೆಚ್ಚು ಬಾಟ್ಯಾಗ ಕುಡಿತಾನೆ ನೀವು
ಅಲ್ಲಿ ಮನಿ ನೋಡಿ ದೊಡ್ಡದ್ ಬೇಕಂತಿ, ಬಾಡಿಗೆ ಕೂಡ ಗೊತ್ತಾಗೋದಿಲ್ಲ ಗಿಡ್ಡ.
ದೋಸ್ತ. ಹೇಳಟ ಹೇಳಟ ಹಿಂಗಾಗತ್ತನ ಹೋಗಿಲ್ಲ ಒಂದು.
ಇದು ಹಿಂಗಾಗತೈತಿ, ಇದು ಹಿಂಗಾಗತೈತಿ. ಏನು ಯಾವ್ದು ರೊಕ್ಕ ಬಾಡಿಗೆ ಸಾಹೇಬ ಗಡ್ಡ ಕಿತ್ ಕಳ್ಸಂಕ ಅಂತ.
ನಮ್ದಕ್ಕೆ ಬೇಕಾದ್ರೆ ಕೂದ್ಲಾ ಕಿತ್ಕೊಳ್ಕರೆ, ನಮ್ದಕ್ಕೆ ರೊಕ್ಕ ನೈ.
ಏನು
ನಾವು ಇದ್ದದೊಂದು ಸೈಕಲ್ ಮಾಡಿ ನಡ್ಕೋತ ಬಂದೀವಿ. ಹೈ ಬೇಕಾದ್ರೆ ಶುಂಠಿ ಬೆಲ್ಲದ ಐತಿ ತಿತ್ತಾಳಕ್ಕೆ.
ಏ ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಿಳಿಯಾಗ ನನ್ನ
ಎಣ್ಣೆ ಮ್ಯಾಗ ಎಣ್ಣಿ, ಚುಮಣಿ ಎಣ್ಣಿ. ನಾವ್ ಮೊದ್ಲ ಚುಮಣಿ ಎಣ್ಣೆ ಪೌಣ್ಯಾರು.
ನಾಕ ನಾಕ ಎಂಟ ಹರ್ಕೊಂಡ್ ನನ್ನ ಮೊಮ್ಮಗ.
ಓ ನಾಕ ನಾಕ ಅಂತ ಹರ್ಕೋ ದರ್ಯಾನು.
ಏ ಏ ಹೇಳಿದ್ಯಾ
ಬೇಡ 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 ಬೇಡ, ಜಾತ್ರೆ ರೀತಿ ಎಲ್ಲ ಕ್ಲೀನ್ ಆಗ್ಯಾವು, ಯಾರು ಹರ್ಕೊಳ್ಳೋದು ಬೇಡ.
ಆ ಲಪಂಗ್ ರಾಜ ನಾವು.
ಇಲ್ಲ ಭಯ
ನಮ್ದಕ್ಕೆ ಭಯ ಅದು ಲಪಂಗರು ರಾಜ.
ಅವನು ಅವ ಬಂದಪ್ಪ
ಭಯ ಇಲ್ಲಿ ನಡೀದಿಲ್ಲ ಅವ.
ಆ ಲಪಂಗ ನೀವು ಬದ್ಮಾಸ.
ಬದ್ಮಾಸ, ನೀ ಪೂರ್ಣ ಬದ್ಮಾಸ ರೀ. ಇಲ್ಲಿ ನೋಡಿ ಬಾಡಿಗೆ ಕೊಡ್ಲಿಲ್ಲ ಅಂದ್ರೆ ಹೇಳ್ತಾನ ಮತ್ತ ಕಂಬಕ್ಕ ಕಟ್ಟಿಸ್ತೀನ ನಮ್ಮ ಅಪ್ಪಗೆ ಹೇಳಿ ಮತ್ತ.
ಬಾಡಿಗೆ ಬೇಕನ?
ಹಾ
ಕಡದರ ಕಡಿಲಿ ಒಟ್ಟ ಬಾಡಿಗೆ ಕೊಡುವುದಿಲ್ಲ, ಕೇಳಕ ಬಂದಾಗ ಬಿಡುವುದಿಲ್ಲ, ನಾವು ಅಡುಗುಟ ಮಂದಿಯಲ್ಲ.
ಎಲ್ಲಿ
ಹಂದಿ ತಿನ್ಬೇಕಂತ
ನಾ ಯಾರು ಗೊತ್ತನ್ರಿ?
ನಿಮ್ ಜೊತೆ ಹಂದಿ ತಿನ್ಬೇಕು.
ಶ್ರಾವಣ ಮುಗಿದ ಮೇಲೆ ತಿನ್ಬೇಕು,
ಮಾಸ್ತರ್ ಜೋಡಿ ಯಾವಾಗ ಕೊಡಿ ಹಂದಿ ತಿಂದಾಳ ಈಕಿ. ಅವ ಹೆಂಗತ್ತಾನ ಹೇಳೋನು?
ಏ ಹೆಂಗತ್ತಂದ್ರ ನೋಡ್
ಮೂಗು ನೋಡ್ಕೋ.
ಹಂದಿ ತಿನ್ಬೇಕು ಅಂತ ನಿನಗತ್ತಾನ ಅವ.
ಇಲ್ಲ
ನಾವಳೆ ಬಂದ್
ನಿಮ್ಮನ್ನ ನೋಡ್ಬೇಕು,
ಹಂಗ
ಮಾತಾಡಬೇಕು,
ನಿಮ್ ಜೊತೆ ಹಂದಿ ತಿನ್ಬೇಕು,
ನಿಮ್ ಜೊತೆ ಹರಿಯಾಗ ವಾಕಿಂಗ್ ಹೋಗ್ಬೇಕು.
ಸುಮ್ಮನೆ
ನಿಮ್ಮನ್ನ ನೋಡ್ಲೇಬೇಕು.
ಏ ನೋಡ್ರಿ ನಿಮ್ದ್ರ ತಿಂಡಿ ಆಗ್ಲತ್ತಾಗ ನೀರ್ ನೋಡಿ ಅವ್ರ ನೋಡ್ಲಿ ಅತ್ತ ಬಂದ್.
ರೊಟ್ಟಿ ಮಾಡ್ತೀರೇನ್ರಿ? ರೊಟ್ಟಿ ಮಾಡ್ತೀರೇನ್ರಿ?
ಹಾ ರೊಟ್ಟಿ ಎಲ್ಲ ತಟ್ಟೆ ಬಿಡ್ತೀನಿ.
ಏ ಈಕಿ ರೊಟ್ಟಿ ಮಾಡಂಗ ಕಾಣುವ ದೋಸ್ತ.
ಚಿಕ್ಕಿ ಬೀಳಂಗ ಜಾಡ್ಸ್ ನಿತ್ತ ಜಾಡಿಸ್ತೀರಿ ಏನ್ರಿ?
ಈಗ ಬರೀ ಎಗರಾಸ್ ಮಾರ ಅಂತ ಅಂತಾಳ.
ಶ್ರಾವಣ ತಿಂಗಳದಾಗ ಎಗ್ ರೈಸ್ ನೆನ್ಸಾಕತ್ ಇವನು ಯಾಕೆ ನೆನ್ಸಾಕತ್ತಿರಲ್ಲ, ಜಾತ್ರೆ ಮುಗಿಲ್ತ ಕಡಿ.
ನಿಮ್ಮ ಕೈಯಾಗ ಹಣ್ಣು ಬಾಳ ಐತಿ. ಈ ಕಡೆ ಎಗರಾಸ್ ಐತಿ, ಈ ಕಡೆ ಗೊಂಜಾಳ ನುಚ್ಚ ಐತಿ.
ಅಣ್ಣ ಇಲ್ಲ ಚಪಾತಿ ಐತಿ.
ಈ ಕಡೆ ಎಗರಾಸ್ ಐತಿ, ಈ ಕಡೆ ಗೊಂಜಾಳ ನುಚ್ಚ ಐತಿ. ಎರಡು ಕೂಡಿ ಕಲಿಶ್ ಬರ್ತಾ ಬಡದ್ರ ಟರರರ ಟರರರ ಟರರ.
ಯಾರು
ಆಚೆ ಕಡೆ ಕೈ ಆಗತ್ ನೋಡ್ಲ, ಬ್ಯಾರೆ ಇರ್ಬೇಕ.
ಏ ಅದನ್ನ ನೀನ್ ನೋಡ್ಬಲ್ಲ.
ಆಚೆ ಕಡೆ ಕೈಯಾನ ಗೆರಿನ ಸೌದಾವು
ಸೌದು ಬಾಂಡಿ ತಿಕ್ ತಿಕ್ಕಿ.
ಬಾಂಡೆ ತೆಗ್ದಿ
ಹಾ ಅಲ್ಲ ನಿಮ್ಮೂರ್ ಎದ್ದವನ
ನಮ್ಮನ್ನು ಸೌಂದ್ ಬಾ ದಿವಸ ಆತು.
ಹಾ
ನೋಡ್ಕ ತುಂಬಾಕ
ಎರಡೇ ಗೆರೆ ಉಳ್ದ, ಒಂದು ಬಂಡಿಗಿರಿ ಕ್ರಾಸ, ಒಂದು ಚಿಕ್ಕಲಿಕ್ಕಿ ಕ್ರಾಸ.
ಸಾಹೇಬ್ರ ಸಾಹೇಬ್ರ, ಬಾಡಿಗೆ ಕೇಳಾಕತ್ಯಾಳ.
ಬೋಲ್ಬೆ.
ಪತ್ತ ಸರಿ ಆಕಿಗೆ ಇಬ್ಬರಿಗೂ ಕೂಡಿ I love you ಮಾಮ ಅನ್ನತ್ತೇಳ ನೋಡು.
ನಿಮ್ದಕ್ಕೆ ನಮಗ, ನಮ್ದಕ್ಕೆ ನಿಮಗ್ ಬಾಡಿಗೆ ಕೊಡ್ಬೇಕಾದ್ರ ನಿಮ್ದಕ್ಕೆ ನಮ್ದಕ್ಕೆ ಕುಚು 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 ಮಾಡ್ಬೇಕು.
ಕೊಡ್ಬೇಕು. ಏನ್ ಮಾಡ್ಬೇಕು?
ಕುಚು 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 ಮಾಡ್ಬೇಕು.
ಸಾವ್ಕಾಸ ಸಾವ್ಕಾಸ.
ಅಲ್ಲಿ ಇಬ್ರು ಕೂಡ ಕುಚ್ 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 ಮಾಡ್ದ.
ಹೌದ.
ಮೂರು ಮಂದಿ ಕೂಡಿ ಕುಚು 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 ಮಾಡ್ಬೇಕು.
ಏ, ಇನ್ನೊಂದ್ ನಾಲ್ಕು ಮಂದಿ ಬರ್ರಿ, ಅವನ ಎಲ್ಲಾರು ಸೇರಿ ಕುಚ್ ಕುಚ್ ಮಾಡೋಣ್ರಿ.
ನಮ್ದಾಗ್ಲಿ ಕುಚು ಕುಚು ಮಾಡ್ಯಾರ ಅವ್ರು.
ಏನ ಅಲ್ಲ, ಮೂರು ಮಂದಿ ಸೇರಿ ಹೆಂಗ ಆಗ್ಬೇಕ? ಅಲ್ಲಿ ಒಬ್ಬ ಇದ್ದ ಕರಿ ಸಾಬ ಬರ್ತೀವಿ.
ಇಲ್ಲೊಂದ್ ಹೇಳ್ತೀನಿ ಕೇಳಿ ಹಿಸ್ಟ್ರಿ.
ಏನ?
ಒಂದೇ ತಿಂಗಳ ಸಾಲ್ಯಾಗ ಅದು ಇಬ್ರು ಕೂಡಿ ಬಂದದ ಇವ್ರು.
ಯಾಕಂದ್ರ ನಾವು ಇಬ್ರು ಇಬ್ರು ಕಸಮೇಟ್ ನಾವು.
ಏನ ಮೊದಲು ಕುಚ್ ಕುಚ್ ಮಾಡ್ಕೊಂತದ್ವಿ, ಅವನ ಜೋಡಿ ಒಂದ್ ಸ್ವಲ್ಪ ಕುಚ್ ಕುಚ್ ಮಾಡ್ತೀನಿ ಬಾ.
ಕುಚು ಕುಚು ಮಾಡ.
ನಾಲ್ಕು ಸುಮಾರು ಬಿಳಿ ದೇವ ನೋಡಿದ ಆಗತೈತಿ ಹೋಗ ನನಗ.
ಭಯ ಇದ್ರದ್ದು ನೋಡಂದ್ರೆ ನಮ್ದಕ್ಕೆ ಎಲ್ಲ ಎಳೀತು.
ಇಳಿತಾ?
ನಿಶೆ ನಿಶೆ.
ವಿಷಯ ಇಳಿತಾ? ನಾ ಏನ್
ಹಂಗಾರ ಏನ್ಸ್ಲ?
ಏನ್ ಎಬ್ಸೋದು? ಅಳಗಾಡ್ಸೋದ? ಇನ್ನು ಎಬ್ಸಂಗಿಲ್ಲ.
ಎತ್ತು ನಿನ್ನ ಗಾಂಡೀವ.
ಬೆಚ್ಚ ಬಿಡ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲ ಈಗ ನೋಡ್ತೀನ.